ಮಕ್ಕಳಿಗೆ ಬೆಳಗಿನ ಶುಭೋದಯಗಳು. ವಿಷಯ ಯಾವುದು ಮಕ್ಕಳ ಇವತ್ತು? ಕನ್ನಡ. ಕನ್ನಡದಲ್ಲಿ ಯಾವ ಪಾಠ? ಸೀನಾ ಸೆಟ್ಟರು ನಮ್ಮ ಟೀಚರು ಅಲ್ವಾ ಮಕ್ಕಳ? ಈ ಸೀನಾ ಸೆಟ್ಟರು ನಮ್ಮ ಟೀಚರು ಪಾಠ ಬರೆದವರು ಯಾರು? ಹಾಗಾದ್ರೆ ನಾವು ಹಿಂದಿನ ತರಗತಿಯಲ್ಲಿ ಈ ಯಾವುದು ಪಾಠ? ಸೀನಾ ಸೆಟ್ಟರು ನಮ್ಮ ಟೀಚರು. ಈ ಪಾಠದಲ್ಲಿ ಏನ್ ತಿಳ್ಕೊಂಡ್ರಿ? ಮಾಂಡವಿ ಟೀಚರ್ ಒಬ್ರು ಟೀಚರ್ ಯಾರು? ಮಾಂಡವಿ ಅಂತ ಟೀಚರ್ ಇರ್ತಾರೆ. ಅವರು ಯಾರನ್ನ ಪರಿಚಯ ಮಾಡ್ಕೊಡ್ತಾರೆ? ಸೀನಾ ಸೆಟ್ಟರು. ಅವ್ರು ಮಾಡ್ತಿರ್ತಾರೆ, ಒಬ್ಬ ರೈತ ಆಗಿರ್ತಾನೆ. ರೈತ ಹೊಲದಲ್ಲಿ ಕೆಲಸನ ಮಾಡ್ತಿರ್ತಾನೆ. ಹಾಗಾದ್ರೆ ಅವನು ಯಾವ್ಯಾವ ರೀತಿ ಬೆಳೆಗಳನ್ನ ಬೆಳೆದಿರ್ತಾನೆ, ಯಾವ ರೀತಿ ಬೆಳೆಯೋದು ಅನ್ನೋದನ್ನ ತಿಳ್ಕೊಂಡು ಇಂದಿನ ತರಗತಿಯಲ್ಲಿ ಮುಂದಿನ ಭಾಗನ ತಿಳ್ಕೊಳ್ಳೋಣ ಮಕ್ಕಳ. ಮಕ್ಕಳೇ, ಪಾಠ ಓದ್ತೀನಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ, ಹಾಗೆ ನೋಡ್ಕೊಳ್ಳಿ. ಇಲ್ಲಿ ಹಳ್ಳದ ಬದಿಯ 2 ಎಕರೆ ಜಮೀನನ್ನು ಮಾಂಡವಿ ಬೇಸಾಯಕ್ಕೆಂದೇ ಕೊಂಡುಕೊಂಡಿದ್ದರು. ಹಾಗೆಯೇ ಮನೆಯಲ್ಲಿ ಮುಂದುಗಡೆಯ ಒಂದು ರೂಮನ್ನು ಮಕ್ಕಳಿಗೆ ಬೇಸಾಯದ ಸಾಮಗ್ರಿಗಳನ್ನು ಇಟ್ಟುಕೊಳ್ಳಲೆಂದು. ಈಗಾಗಲೇ ಭತ್ತ ಬಿತ್ತಿದ್ದ ಗದ್ದೆ ಅದು. ನಿಲ್ಲಲ್ಲಿ ಎಂದರೂ ಕೇಳದೆ ಜಡಿಮಳೆಯಲ್ಲೇ ಶಾಲೆಯ 50 ಮಕ್ಕಳು ಕಂಬಳಿಗುಪ್ಪೆ ಹಾಕಿಕೊಂಡು ಸಂಭ್ರಮದಿಂದ ಗದ್ದೆಗಿಳಿದರು ಸೀನಾ ಸೆಟ್ಟರ ಜೊತೆ. ಮುಂಚೆ ನಾವು ಸಸಿಗಳನ್ನು ಕೀಳೋಣ, ಇವತ್ತೇ ಸಸಿ ಕಿತ್ತು ಮುಗಿತಂದರೆ ನಾಳೆಯಿಂದ ನಾಟಿ ಮಾಡೋಣ ಸೀನಾ ಸೆಟ್ಟರೆಂದರು ಮಕ್ಕಳನ್ನು ಉದ್ದೇಶಿಸಿ. ಮೊದಮೊದಲು ಮಕ್ಕಳಿಗೆ ಹಿಡಿತುಂಬ ಸಸಿಗಳನ್ನು ಬುಡ ಸಮೇತ ಕೀಳುವುದು ಸುಲಭವಾಗಲಿಲ್ಲ. ಅನೇಕ ಸಸಿಗಳನ್ನು ಹಾಳು ಮಾಡಿದರು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿ ಆನಂತರ ಅವರಿಗೆ ಕೀಳುವುದು ಅಭ್ಯಾಸವಾಗಿ ವೇಗವೂ ಅವುಗಳನ್ನು ಸಣ್ಣ ಸಣ್ಣ ಕಟ್ಟುಗಳಲ್ಲಿ ಕಟ್ಟಿ ಕೆಸರು ಗದ್ದೆಯಲ್ಲಿಡುವುದನ್ನು ಟೀಚರು ಕಲಿಸಿಕೊಟ್ಟರು. 1 ಗಂಟೆಯ ಕೆಲಸದ ಅನಂತರ ಸೀನಾ ಸೆಟ್ಟರು ಇವತ್ತಿಗೆ ಸಾಕು, ನಾಳೆ ಉಳಿದದ್ದು ಎಂದರು. ಸಂಭ್ರಮ ಹಿಡಿಸಿಕೊಂಡಿದ್ದ ಮಕ್ಕಳು, ಕೇಳಿಯಾರೇ ಸೀನಾ ಸೆಟ್ರೇ, ನಿಮ್ಮ ದಮ್ಮಯ್ಯ, ಇವತ್ತು ಪೂರಾ ಕಿತ್ತು ಹೋಗೋಣ ಎಂದು ಒಕ್ಕೊರಲಿನಿಂದ ಒತ್ತಾಯಪೂರ್ವಕವಾಗಿ ಗೋಗರೆದರು. ಅಷ್ಟರಲ್ಲೇ ಒಂದು ಸಣ್ಣ ಹಾವು ಅವಸರದಿಂದ ಸರಿಯುತ್ತಾ ಹಾಲಪ್ಪ ಎನ್ನುವವನ ಕಾಲನ್ನು ಕಚ್ಚಿಬಿಟ್ಟಿತು. ಅವನು ಹೌಹಾರಿ ಬಿದ್ದ. ತಕ್ಷಣ ಸೀನಾ ಸೆಟ್ಟರು ಅವನನ್ನು ಹಿಡಿದುಕೊಂಡು, ಹೆದರಬೇಡ ಮಗ, ಎಂತ ಆಗಲ್ಲ, ಅದು ನೀರಾವು, ವಿಷದ ಹಾವಲ್ಲ, ಒಂದು ಮೀನು ಕಚ್ಚಿದ್ರೆ ಹೆಂಗೋ ಅಷ್ಟೇ ಎಂದು ತಿಳಿ ಹೇಳಿ ಸಮಾಧಾನಿಸಿದರು. ನೋಡಿ ಮಕ್ಕಳ, ಇಲ್ಲಿ ಹಳ್ಳದ ಬದಿಯ 2 ಎಕರೆ ಜಮೀನನ್ನು ಮಾಂಡವಿ ಬೇಸಾಯಕ್ಕೆಂದೇ ಕೊಂಡುಕೊಂಡಿದ್ದರು. ಏನ್ ಮಾಡಿದ್ರು ಈ ಮಾಂಡವಿ ದೇವಿ? ಮಾಂಡವಿ ಯಾರು? ಒಬ್ಬ ಟೀಚರ್ ಅಲ್ವಾ? ಇವರು ಒಂದು ಹಳ್ಳದ ಅಂದ್ರೆ ದೊಡ್ಡ ಹಳ್ಳ ಜಮೀನನ್ನ ತಗೊಂಡಿರ್ತಾರೆ. ಎಷ್ಟು ಎಕರೆ ಜಮೀನು? 2 ಎಕರೆ ಜಮೀನನ್ನ ತಗೊಂಡಿರ್ತಾರೆ. ಏನಕ್ಕೆ ಅನ್ನೋದನ್ನ ನೋಡಿ ಇಲ್ಲಿ. ಹಾಗೆಯೇ ಮನೆಯಲ್ಲಿ ಮುಂದುಗಡೆ ಒಂದು ರೂಮನ್ನು ಮಕ್ಕಳಿಗೆ ಬೇಸಾಯದ ಸಾಮಗ್ರಿಗಳನ್ನು ಇಟ್ಟುಕೊಳ್ಳಲೆಂದು ತೆರವು ಮಾಡಲಾಗಿತ್ತು. ಏನ್ ಮಾಡಲಾಗಿತ್ತು ಮಕ್ಕಳ? ಅವ್ರ ಮನೆಯ ಮುಂದುಗಡೆ ಒಂದು ರೂಮ್ ಇರುತ್ತೆ. ಆ ರೂಮ್ಗಳಲ್ಲಿ ಬೇಸಾಯದ ಸಾಮಗ್ರಿಗಳನ್ನ ಇಡಕ್ ಬರುತ್ತೆ ಅಂತ ಹೇಳಿ ಅಲ್ಲಿರುವಂತಹ ವಸ್ತುಗಳನ್ನೆಲ್ಲ ಏನ್ ಮಾಡಿದ್ರು? ತೆರವು ಅಂದ್ರೇನು? ಹೊರಗಡೆ ಹಾಕಲಾಗಿತ್ತು. ನೋಡಿ ಇಲ್ಲಿ ಈಗಾಗಲೇ ಭತ್ತ ಬಿತ್ತಿದ್ದ ಗದ್ದೆ ಅದು. ಏನಾಗಿತ್ತು? ಹೊಲದಲ್ಲಿ ಈಗಾಗಲೇ ಭತ್ತನ ಬಿತ್ತಿದ್ರು ಅವರು. ನಿಲ್ಲಲ್ಲಿ ಎಂದರು ಕೇಳದೆ ಜಡಿಮಳೆಯಲ್ಲೇ ಶಾಲೆಯ 50 ಮಕ್ಕಳು ಕಂಬಳಿ ಗುಪ್ಪೆ ಹಾಕಿಕೊಂಡು ಸಂಭ್ರಮದಿಂದ ಗದ್ದೆಗಿಳಿದರು ಸೀನಾ ಸೆಟ್ಟರ ಜೊತೆ. ಅಲ್ಲಿ ಮಕ್ಕಳ ನಿಲ್ಲಿ ಅಂದ್ರು ಕೇಳಲ್ಲ, ಎಷ್ಟೊಂದು ಮಳೆ ಬರ್ತಾ ಇದೆ. ಆ ಮಳೆಲೇ ಏನ್ ಹಾಕಿದ್ರು? ಕಂಬಳಿ ಅಂದ್ರೆ ಹೊತ್ಕೊಂಡು ಕಂಬಳಿ ಗುಪ್ಪೆನ ಹಾಕೊಂಡು ಏನಾಗಿದ್ರು ಅವರು ಸಂಭ್ರಮ ಉತ್ಸಾಹ ಅವರಿಗೆ, ಹೊಲಕ್ಕೆ ಹೋಗ್ಬೇಕು ಹೊಲಕ್ಕೆ ಹೋಗ್ಬೇಕು, ನಾವು ಏನ್ ಕೆಲಸ ಮಾಡೋದು ಅನ್ನೋದನ್ನ ಅವ್ರಿಗೆ ಎಷ್ಟೊಂದು ಕೆಲಸ ಇರುತ್ತೆ, ನಾವೆಲ್ಲ ಮಾಡ್ತೀವಿ, ನಮಗೆ ಗೊತ್ತು ಅಂತ ಹೇಳಿ ಸೀನಾ ಸೆಟ್ರ್ ಹೆಂಗಿದ್ರು ಹೇಳ್ಕೊಡ್ತಾರೆ ಅಂತ ಹೇಳಿ ತುಂಬಾ ಉತ್ಸಾಹ ಸಂತೋಷದಿಂದ ಹೋಗ್ತಾ ಇದ್ದಾರೆ ಸೀನಾ ಸೆಟ್ಟರ್ ಜೊತೆ. ಅವ್ರ ಜೊತೆನ ಸೀನಾ ಸೆಟ್ಟರ್ ಕೂಡ ಅವ್ರ ಜೊತೆ ಹೊಲದಲ್ಲಿ ಹೋಗಿ ನಿಲ್ತಾರೆ. ನೋಡಿ ಇಲ್ಲಿ ಮುಂಚೆ ನಾವು ಸಸಿಗಳನ್ನ ಕೀಳೋಣ. ಏನಾಗಿತ್ತು ಅಲ್ಲಿ? ಭತ್ತನ ಬಿತ್ತಿದ್ರಲ್ವಾ, ಆ ಸಸಿಗಳನ್ನ ನಾವು ಕೀಳೋಣ ಅಂತ ಹೇಳಿ ಯಾರು ಹೇಳ್ತಾ ಇದ್ದಾರೆ ನೋಡಿ. ಇವತ್ತೇ ಸಸಿ ಕಿತ್ತು ಮುಗೀತಂದ್ರೆ ನಾಳೆಯಿಂದ ನಾಟಿ ಮಾಡೋಣ ಸೀನಾ ಸೆಟ್ಟರ್ ಎಂದರು ಮಕ್ಕಳನ್ನು ಉದ್ದೇಶಿಸಿ. ಹೊಲದ ಹತ್ರ ಹೋದ್ರಲ್ವಾ, ಹೋಗಿ ನಿಂತ್ಕೊಂಡ್ರು. ಅಲ್ಲಿ ಚಿಕ್ಕ ಚಿಕ್ಕ ಸಸಿಗಳೆಲ್ಲ ಇದಾವೆ. ಇವತ್ತು ನಾವು ಈ ಸಸಿಗಳನ್ನೆಲ್ಲ ಕೀಳೋಣ, ಕಿತ್ತಾದ್ಮೇಲೆ ನಾಳೆ ಬಂದು ಏನ್ ಮಾಡೋಣ ಅಂದ್ರು ಮಕ್ಕಳ ನಾಟಿಯನ್ನ ಮಾಡೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ಮಕ್ಕಳ, ಏನಾಗಿತ್ತು? ಮೊದಲು ಮೊದಲು ಮಕ್ಕಳಿಗೆ ಇಡೀ ತುಂಬಾ ಸಸಿಗಳನ್ನು ಬುಡ ಸಮೇತ ಕೀಳುವುದು ಸುಲಭವಾಗಲಿಲ್ಲ. ಏನಾಗಿತ್ತು ಮೊದಲಿಗೆ ಅವ್ರು ಹಿಂಗೆ ಕೀಳ್ತಾನೆ ಇದ್ದಾರೆ ಸಸಿಗಳನ್ನ, ಕೀಳಕ್ಕೆ ಅವ್ರ ಕೈಯಲ್ಲಿ ತುಂಬಾ ಅಂದ್ರೇನು ಕೈ ತುಂಬಾ ಕೀಳಕ್ಕೆ ಆಗ್ತಾ ಇಲ್ಲ. ಏನ್ ಮಾಡ್ತಾ ಇದ್ದಾರೆ ಅವರು? ಅನೇಕ ಸಸಿಗಳನ್ನು ಹಾಳು ಮಾಡಿದ್ರು. ಆ ಕೀಳಕ್ ಹೋಗ್ಬಿಟ್ಟು ಅದನ್ನ ಅರ್ಧ ಅರ್ಧಕ್ಕೆ ಹೀಗೆ ಮುರಿದು ಬೀಳ್ತಾ ಇದೆ. ಬುಡ ಸಮೇತ ಅಂದ್ರೇನು ಬೇರಿನ ಸಮೇತ ಅವರಿಗೆ ಅದು ಬರ್ತಾ ಇಲ್ಲ ಸಸಿಗಳು. ಹಾಗಾಗಿ ಅವರು ಅರ್ಧಕ್ಕೆ ಕಟ್ಟಾಗಿ ಬೀಳ್ತಾ ಇದೆ. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿ ಆನಂತರ ಅವರಿಗೆ ಕೀಳುವುದು ಅಭ್ಯಾಸವಾಗಿ ವೇಗವೂ ಹಿಡಿಯಿತು. ಏನ್ ಮಾಡ್ತಾರೆ, ಒಂದ್ 3-4 ಸರಿ ಹಿಂಗೆ ಕೀಳಿದ್ರು, ಆದ್ರೂ ಸರಿ ಹೋಗ್ಲಿಲ್ಲ. ಒಂದ್ 10 ಸರಿ ಪ್ರಯತ್ನ ಪಟ್ರು. ಆಮೇಲೆ ಅವರಿಗೆ ಯಾವ ರೀತಿ ಕೀಳೋದು ಅನ್ನೋದು ಗೊತ್ತಾಯ್ತು. ಆಮೇಲೆ ಅವ್ರು ಏನ್ ಮಾಡಿದ್ರು, ವೇಗವಾಗಿ ಆಮೇಲೆ ಚೆನ್ನಾಗಿ ತುಂಬಾ ಚೆನ್ನಾಗಿ ಬೇರ್ ಸಮೇತ ಕೀಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವುಗಳನ್ನು ಸಣ್ಣ ಸಣ್ಣ ಕಟ್ಟುಗಳಲ್ಲಿ ಕಟ್ಟಿ ಕೆಸರು ಗದ್ದೆಯಲ್ಲಿಡುವುದನ್ನು ಟೀಚರು ಹೇಳಿ ಕಲಿಸಿಕೊಟ್ಟರು. ಏನ್ ಮಾಡಿದ್ರು ಆನಂತರ ಆ ಕಿತ್ತಂತ ಸಸಿಗಳನ್ನ ತಗೊಂಡು ಸಣ್ಣ ಸಣ್ಣ ಕಟ್ಟು ಮಾಡಿ ಏನ್ ಮಾಡಿದ್ರು, ಕಟ್ಟಿ ಆ ಗದ್ದೆಯಿಂದ ಸೈಡಿಗೆ ಇಡಕ್ಕೆ ಪ್ರಾರಂಭಿಸಿದ್ರು. ನೆಕ್ಸ್ಟ್ ನೋಡಿ ಮಕ್ಕಳ, ಇಲ್ಲಿ 1 ಗಂಟೆ ಕೆಲಸದ ನಂತರ ಸೀನಾ ಸೆಟ್ಟರು ಇವತ್ತಿಗೆ ಸಾಕು, ನಾಳೆ ಉಳಿದದ್ದು ಎಂದರು. ಏನ್ ಮಾಡಿದ್ರು, 1 ಗಂಟೆ ಈ ಕೆಲಸ ಎಲ್ಲ ಈಗ ಮಾಡ್ತಾ ಇದ್ರಲ್ವಾ ಮಕ್ಳಿಗೆ, ಇವತ್ತಿಗೆ ಸಾಕು, ನಾಳೆ ಇಷ್ಟು ಇನ್ನೊಂದು ಕೆಲಸ ಮಾಡೋಣ, ಇವತ್ತಿಗೆ ಸಾಕು ಬನ್ನಿ ಅಂತ ಹೇಳಿ ಕರಿತಾ ಇದ್ದಾರೆ. ಅವಾಗ ಏನ್ ಮಾಡ್ತಾ ಇದ್ರು ಮಕ್ಕಳು, ಸಂಭ್ರಮ ಹಿಡಿಸಿಕೊಂಡಿದ್ದ ಮಕ್ಕಳು ಕೇಳಿಯಾರೇ, ಸೀನಾ ಸೆಟ್ರೇ ನಿಮ್ಮ ದಮ್ಮಯ್ಯ ಇವತ್ತು ಪೂರಾ ಕಿತ್ತೇ ಹೋಗೋಣ ಎಂದು ಒಕ್ಕಲಿನಿಂದ ಒತ್ತಾಯಪೂರ್ವಕವಾಗಿ ಗೋಗೆರೆದರು. ಏನ್ ಮಾಡ್ತಾರೆ, ಸೀನಾ ಸೆಟ್ರೆ ಬೇಡ, ಇವತ್ತು ಫುಲ್ ಕಿತ್ಬಿಡೋಣ, ಅವ್ರಿಗೆ ತುಂಬಾ ಸಂತೋಷ ಆಗ್ತಾ ಇದೆ, ಅವ್ರಿಗೇನು ನಾವ್ ಇದನ್ನೆಲ್ಲ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಿ, ಎಲ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಲ್ವಾ, ಅವ್ರಿಗಿನ್ನೂ ಉತ್ಸಾಹ, ನಾವ್ ಎಷ್ಟೊಂದು ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಲ್ವಾ, ಹಾಗಾಗಿ ಇನ್ನೂ ಎಷ್ಟು ಕಿತ್ತಂಗೆ ನಮಗೆ ಇವತ್ತು ಕೆಲಸ ಮಾಡ್ಬಿಟ್ಟೆ ಹೋಗೋಣ ಅನ್ನೋದು ಅವ್ರ ಮನಸ್ಸಲ್ಲಿ ಆಗ್ತಾ ಇದೆ. ಅದಕ್ಕೆ ಏನ್ ಹೇಳ್ತಾ ಇದ್ದಾರೆ ಸೀನಾ ಸೆಟ್ರು, ಅವ್ರು ಒಬ್ರೇ ಹೇಳ್ತಾ ಇಲ್ಲ, ಒಬ್ಬ ಮಗ ಹೇಳ್ತಾ ಇಲ್ಲ, ಅಷ್ಟ್ರು ಎಲ್ಲ ಒಕ್ಕೊಲಿನಿಂದ ಅವನೊಬ್ನೇ ಎಲ್ಲರ ಅಭಿಪ್ರಾಯನ ತಿಳ್ಕೊಂಡು ಅವನು ಹೇಳ್ತಾ ಇದ್ದಾನೆ ಅವನ ಮಗು. ಅವಾಗ ನೋಡಿ ಇಲ್ಲಿ ಅಷ್ಟರಲ್ಲೇ ಒಂದು ಸಣ್ಣ ಹಾವು ಅವಸರದಿಂದ ಸರಿಯುತ್ತಾ ಹಾಲಪ್ಪ ಎನ್ನುವನ ಕಾಲನ್ನು ಕೊಚ್ಚಿಬಿಟ್ಟಿತ್ತು. ಏನ್ ಮಾಡ್ತಾ ಇತ್ತಲ್ಲಿ? ಹಾವು ಒಂದು ಬರ್ತಾ ಇದೆ. ಹಾವು ಬಂದ ತಕ್ಷಣ ಒಬ್ಬ ವಿದ್ಯಾರ್ಥಿಯನ್ನ ಕಚ್ಚಿಬಿಡುತ್ತೆ. ಅವನ ಹೆಸರೇನು? ಹಾಲಪ್ಪ. ಹಾಲಪ್ಪನಿಗೆ ಹಾವು ಕಚ್ಚಿಬಿಡುತ್ತೆ. ಅವನು ಹೌವಾರಿ ಬಿದ್ದ. ಏನದ, ಅವ್ನು ಕಚ್ಚಿದ ತಕ್ಷಣ ಖುಷಿ ಆಗುತ್ತಾ? ಹಾವು ಕಚ್ಚಿದ ತಕ್ಷಣ ಇಲ್ವಲ್ಲ, ಹಾವು ಕಚ್ಚಿದ ತಕ್ಷಣ ಅಪ್ಪ ಅಂತ ಹೇಳಿ ಕೆಳಗಡೆ ಬಿದ್ದೋದ. ತಕ್ಷಣ ಸೀನಾ ಸೆಟ್ಟರು ಅವನನ್ನು ಹಿಡಿದುಕೊಂಡರು. ಏನ್ ಮಾಡ್ತಾರೆ ಅಲ್ಲಿ? ಸೀನಾ ಸೆಟ್ಟರು ಇರ್ತಾರಲ್ವಾ, ಅವ್ರು ಹೋಗಿ ಅವ್ರನ್ನ, ಆ ಹುಡುಗನ ಹಿಡ್ಕೊಬಿಡ್ತಾರೆ. ಹೆದರ್ಬೇಡ ಮಗ, ಎಂತ ಆಗಲ್ಲ. ಏನ್ ಹೇಳ್ತಾರವ್ರು? ನೀನು ಹೆದರ್ಬೇಡ, ಏನೂ ಆಗಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದು ನೀರಾವು. ಏನದು ನೀರಾವು ಅಂದ್ರೆ? ನೀರಿನಲ್ಲಿ ವಾಸಿಸುವ ಹಾವು, ನೀರ್ ಹಾವು ಅಂತ ಹೇಳಿ ಹೇಳ್ತಾ ಇದ್ದಾರೆ. ವಿಷದ ಹಾವಲ್ಲ, ಅದು ವಿಷದ ಹಾವಲ್ಲ. ನಿನ್ ಕಚ್ಚಿದ ತಕ್ಷಣ ಏನು ನಿನಗೇನು ತೊಂದರೆ ಆಗಲ್ಲ, ಏನು ಅಪಾಯ ಆಗಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದು ಮೀನು ಕಚ್ಚಿದ್ರೆ ಹೆಂಗೋ ಅಷ್ಟೇ. ಏನ್ ಹೇಳ್ತಿದ್ರು ಅವರು? ನಿನಗೆ ಮೀನ್ ಕಚ್ಚಿದ್ರೆ ಹೆಂಗಿರುತ್ತೆ ನೋಡು ಅಷ್ಟೇ, ಅದು ಏನೂ ಆಗಲ್ಲ ಎಂದು ತಿಳಿ ಹೇಳಿ ಸಮಾಧಾನಿಸಿದರು. ಏನ್ ಮಾಡ್ತಿದ್ರು ಸೀನಾ ಸೆಟ್ರು? ಅಯ್ಯೋ, ಅದು ವಿಷದ ಹಾವಲ್ಲ, ವಿಷ ಹಾವು ಕಚ್ಚಿದ್ರೆ ನಿನ್ಗೆ ಅಪಾಯ ಆಗುತ್ತೆ, ಆದ್ರೆ ಇದು ನೀರ್ ಹಾವು, ನಿನಗೆ ಮೀನ್ ಹೆಂಗ್ ಕಚ್ಚಿರುತ್ತೆ ನೋಡು ಅದೇ ತರನೇ ಇರುತ್ತೆ, ನಿನಗೇನು ತೊಂದರೆ ಆಗಲ್ಲ ಅಂತ ಹೇಳಿ ಸಮಾಧಾನನ ಯಾರು ಮಾಡ್ತಾ ಇದ್ದಾರೆ? ಸೀನಾ ಸೆಟ್ಟರು. ಹಾಗಾದ್ರೆ ಈ ಪ್ಯಾರದಲ್ಲಿ ಬಂದಂತಹ ಕಠಿಣ ಪದಗಳು ಹಾಗೂ ಪದಗಳ ಅರ್ಥನ ನೋಡೋಣ ಮಕ್ಕಳ. ಇಲ್ಲಿ ನೋಡಿ ಮಕ್ಕಳ, ಕಠಿಣ ಪದಗಳು: ಎರಡೆಕ್ಕರೆ, ಬೇಸಾಯ, ಮುಂದುಗಡೆ, ನಾಟಿ, ಸಮಾಧಾನ, ಕಿತ್ತು, ಭತ್ತ, ಸಾಮಗ್ರಿ, ಅಭ್ಯಾಸ, ಹೌಹಾರಿ, ಗದ್ದೆ. ಇವೆಲ್ಲ ಏನು ಮಕ್ಕಳ? ಕಠಿಣ ಪದಗಳು. ಇನ್ನೊಂದ್ಸರಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಎರಡೆಕ್ಕರೆ, ಬೇಸಾಯ, ಮುಂದುಗಡೆ, ನಾಟಿ, ಸಮಾಧಾನ, ಕಿತ್ತು, ಭತ್ತ, ಸಾಮಗ್ರಿ, ಅಭ್ಯಾಸ, ಹೌಹಾರಿ, ಪೂರ, ಗದ್ದೆ. ಇವೆಲ್ಲ ಏನು ಕಠಿಣ ಪದಗಳು. ಹಾಗೆ ನೋಡಿ ಮಕ್ಕಳ, ಇಲ್ಲಿ ಪದಗಳ ಅರ್ಥ. ಕಂಬಳಿ ಗುಪ್ಪೆ ಅಂದ್ರೆ ಏನು? ಮಳೆಯಿಂದ ರಕ್ಷಿಸಿಕೊಳ್ಳಲು ಕಂಬಳಿಯಿಂದ ಮಾಡಿದ ಮುಸುಕು. ಹಾಗೆ ಗೊರಬು. ಏನಿದು? ತೆರವು ಅಂದ್ರೆ ಏನು? ಖಾಲಿ. ನಾಟಿ ಅಂದ್ರೆ ಏನು ಮಕ್ಕಳ? ಪೈರಿನ ಸಸಿಗಳನ್ನು ನೆಡುವುದು. ನೀರಾವು ಅಂದ್ರೆ ಏನು ಮಕ್ಕಳ? ನೀರಿನಲ್ಲಿ ಬದುಕುವ ಹಾವು. ಇವೆಲ್ಲ ಏನು ಮಕ್ಕಳ? ಪದಗಳ ಅರ್ಥ ಹಾಗೂ ಕಠಿಣ ಪದಗಳನ್ನ ನೀಟಾಗಿ ನೋಡ್ಕೊಳ್ಳಿ, ಆಯ್ತಾ ಮಕ್ಕಳ? ವಂದನೆಗಳು.